ಅಂತ ನಂಗೆ ಆಮೇಲೆ ಗೊತ್ತಾಯ್ತು. So good, see I get sense.
<laughs> Thank you, thanks for coming.
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಒಂದು ಹೆಣ್ಣು ಹುಡುಗಿ ಎಷ್ಟೋ ವರ್ಷದ ಇಂಡಸ್ಟ್ರಿಲಿ ಒಂದ್ ಒಂದ್ ಹಂತದಲ್ಲೇ ಬೆಳೆದು ಬಂದು ಇವಾಗ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ.
Lakshmi bro.
ಎಲ್ಲರೂ ಸಹಕಾರ ಕೊಡಿ ನಮ್ಮ ಹುಡುಗಿಗೆ. ಜೈಶಾಲಿಯಾಗಿ ಇನ್ನೂ ಒಂದಷ್ಟು ಕುಪ್ಪಂಡ ಪ್ರೊಡಕ್ಷನ್ಸ್ ಇಂದ ಇನ್ನೂ ಒಂದಷ್ಟು ಟ್ಯಾಲೆಂಟ್ಸ್ಗಳು, ಒಂದಷ್ಟು ಸಿನಿಮಾಗಳು ಬೆಳಕಿಗೆ ಬರಲಿ ಅನ್ನೋದೇ ನಾನು ಆಶಿಸ್ತೀನಿ.
Thank you, thank you so much. Thanks a lot.
ಬೆಂಕಿ ಬೆಂಕಿ ಆಗಿತ್ತು.
Really means a lot. Yeah, teaser ನಾವು ಮೊದಲಿಂದನೂ ನೋಡ್ಕೊಂಡು ಬಂದಿದ್ದೀವಿ, but I missed watching with all of you.
I watch twice, three times.
ತುಂಬ ಖುಷಿ ಆಗಿದೆ ನನಗೆ. I am really very happy. ನೀವೆಲ್ಲರೂ ಬಂದು ನಮಗೆ ನಿಮ್ಮ ಒಪಿನಿಯನ್ ಹಾಗೂ ನಿಮ್ಮ ಆಶೀರ್ವಾದ ಎರಡನ್ನೂ ಕೊಟ್ಟಿದ್ದಕ್ಕೆ I am so happy.
ಆಶೀರ್ವಾದ ನಾನು ದೊಡ್ಡೋಳು ಮಾಡ್ಬಿಟ್ಟು.
Kuppanda's production ಹೌಸಿಂದ ಸಿನಿಮಾ ಮಾತ್ರ ಅಲ್ಲ, ಒಂದಷ್ಟು ಹೊಸಬ ಹೊಸ ಟ್ಯಾಲೆಂಟ್ಗಳಿಗೆ, ಹೊಸಬರಿಗೆ ನಾವು ಅವಕಾಶ ಕೊಡಬೇಕು ಅಂತ ತುಂಬ ಯೋಚನೆ ಮಾಡಿದ್ದೀವಿ. ಸೊ ಅದು ಅದನ್ನೊಂದು ಕ್ರಿಯೇಟಿವ್ ರೀತಿಯಲ್ಲಿ ಹೊರಗಡೆ ಹಾಕಬೇಕು ಅಂತ ಕೂಡ ಯೋಚನೆ ಮಾಡಿದ್ದೀವಿ. So will make sure that at least ನಾವು ಒಂದು ಪ್ರಾಜೆಕ್ಟ್ ಮಾಡಬೇಕಾದ್ರೆ ಒಂದು ಹತ್ತು ಜನ ಆದ್ರೂ ಹೊಸ ಹೊಸ ಮುಖಗಳಿಗೆ ನಾವು ಅವಕಾಶ ಕೊಡಬೇಕು, ಸಣ್ಣ ಪಾತ್ರ ಆಗಲಿ ದೊಡ್ಡ ಪಾತ್ರ ಆಗಲಿ. ಯಾಕಂದರೆ ನಾನು ಮೊದಲಿಂದನೂ ಸಣ್ಣ ಪಾತ್ರಗಳನ್ನ ಮಾಡ್ತಾ ಬಂದವಳು. ಸೊ ನನಗೆ ಗೊತ್ತಿದೆ ಅದಕ್ಕೂ ಕಾಯ್ತಿರೋರು ಎಷ್ಟು ಜನ ಇರ್ತಾರೆ ಅಂತ. So I really want to consider them, because ಹೊಸ ಮುಖ ಹೀರೋ ಅಂತಾರೆ, ಹೊಸ ಮುಖ ಹೀರೋಯಿನ್ ಅಂತಾರೆ, ಹೊಸ ಮುಖ ಸಪೋರ್ಟಿಂಗ್ ಸಪೋರ್ಟಿಂಗ್ ಆರ್ಟಿಸ್ಟ್ ಅಂತ ಯಾರೂ ಹೇಳಲ್ಲ. So we all want to consider them, all new people and everybody who has worked with me. ನಾನು ಅವರೆಲ್ಲರೂ ಇನ್ಕ್ಲೂಡ್ ಮಾಡ್ಕೋಬೇಕು ಅಂತ ತುಂಬ ಆಸೆಯಲ್ಲಿದ್ದೀನಿ. And you will know next on board on board ಅಂತ ಬರುತ್ತಲ್ಲ, ಆಗ ಗೊತ್ತಾಗುತ್ತೆ ನಿಮಗೆ.
Back to back Kuppanda.
Ma'am, ಇದರಲ್ಲಿ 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 ಕೋಣ ಹೈಲೈಟ್ ಒಂದು ಆಗಿದೆ. ಅದನ್ನು ಎಲ್ಲಿ ತಗೊಂಬಂದ್ರಿ ಅಂತ, ಎಲ್ಲಿ ಹಿಡ್ಕೊಂಬಂದ್ರಿ ಕೋಣ?
ಈಗ ಏನ್ ಗೊತ್ತಾ, ನಮ್ಮ ಲೈಫ್ನಲ್ಲಿ ಯಾರಾದ್ರೂ ಒಬ್ರು ಒಂದೊಳ್ಳೆ ಪಾತ್ರನ ನಿಭಾಯಿಸ್ತಿರ್ತಾರೆ, ನಮಗೆ ಗೊತ್ತಾಗಿರಲ್ಲ. ಅದು ಮನುಷ್ಯ ಆಗಿರ್ಬೋದು, ಪ್ರಾಣಿ ಆಗಿರ್ಬೋದು, ಒಂದು ವಸ್ತುನೇ ಆಗಿರ್ಬೋದು. ತುಂಬಾ ಜನಕ್ಕೆ ಒಂದು ಟೆಡಿ ಬೇರ್ ಜೊತೆನಲ್ಲಿ ಅಟ್ಯಾಚ್ಮೆಂಟ್ ಇರುತ್ತೆ, ಇನ್ನೊಂದಷ್ಟು ಜನಕ್ಕೆ ನಾಯಿ ಮರಿಗಳ ಜೊತೆ ಅಟ್ಯಾಚ್ಮೆಂಟ್ ಇರುತ್ತೆ. ಸೊ ಅಂದ್ರೆ ಅದೊಂದು ಪಾತ್ರನ ನಿರ್ವಹಿಸ್ತಾ ಇರುತ್ತೆ. ನಮ್ಮ ಸಿನಿಮಾದಲ್ಲೂ ಕೂಡ ಒಂದೊಳ್ಳೆ ಪಾತ್ರನ ನಿರ್ವಹಿಸ್ತಾ ಇದೆ. ಅದು ಎಲ್ಲಿಂದ ಹಿಡ್ಕೊಂಬಂದ್ವಿ ಅನ್ನೋದನ್ನ ಕೋಮಲ್ ಸರ್ ಆಮೇಲೆ ಹೇಳ್ತಾರೆ. ಈಗಲೇ ಎಲ್ಲ
ಓಕೆ.
ಅದು okay, are you part of the film or you just
ಹೇಳ್ಬಿಟ್ರೆ ಹೆಂಗೆ?
Of course she's a producer.
production? ಅದನ್ ಕೇಳಿ, ಅದನ್ ಕೇಳಿ ಎಲ್ಲಾರು.
Good question.
Background ಅಲ್ಲಿ ಅಫ್ಕೋರ್ಸ್ ಎಸ್ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಆನ್ ಸ್ಕ್ರೀನ್ ಅದನ್ನ ನಮ್ಮ ಡೈರೆಕ್ಟರ್ ಹೇಳ್ತಾರೆ.
ಡೈರೆಕ್ಟರ್ ಹೇಳಿದ್ದಾರೆ ಆಲ್ರೆಡಿ, ಕ್ಯಾರೆಕ್ಟರ್ ನೇಮ್ ಸಮೇತ ಹೇಳಿದ್ದಾರೆ.
ಓ.
ಹೌದಾ?
ಓಕೆ.
Doing.
ಹಾಂ.
ಯಾ, ಲಕ್ಷ್ಮಿ ಅನ್ನೋಂಥ ಒಂದು ಪಾತ್ರನ ನಾನು ನಿಭಾಯಿಸ್ತಾ ಇದ್ದೀನಿ.
ಲಕ್ಷ್ಮಿ.
ಅವ್ರ ಅವ್ರ ಬಾಯಲ್ಲಿ ಕೇಳೋದಕ್ಕೇನೆ ಖುಷಿ ಅದು. Thank you so much for all the support. And ಇಷ್ಟು ದಿನ ನನಗೆ ನಾನು ತನಿಷಾಗಿ ಆಗಿರಬಹುದು ಅಥವಾ ಬೆಂಕಿಯಾಗಿ ಆಗಿರ್ಬೋದು ಅಥವಾ ಕುಪ್ಪಂಡಾಸ್ ಜ್ಯುವೆಲ್ರಿ ಓಪನ್ ಮಾಡಿದಾಗ ಆಗಿರ್ಬೋದು, ನೀವೆಲ್ಲರೂ ಭಾಳಷ್ಟು ಸಹಕಾರ ನೀಡಿದ್ದೀರಾ. ಆ್ಯಂಡ್ ಅದು ಯಾವಾಗಲೂ ನನ್ನ ಮನಸ್ಸಲ್ಲಿರುತ್ತೆ. ಆ್ಯಂಡ್ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಮುಂದುವರಿಲಿ. And this is my best buddy. ನಾವು ಪ್ರತಿದಿನ ಡೇ ನೈಟ್ ಮಾತಾಡ್ ಮಾತಾಡಿಕೊಂಡು, ಅಂದರೆ ಒಂದು ಸತಿ ನಾವೇನೋ ಒಂದು ಸೀನ್ ಮಾಡಬೇಕು ಅಂತಂದಾಗ ಡೇ ನೈಟ್ ಕೂಡ ಡಿಸ್ಕಷನ್ ಮಾಡಿಕೊಂಡು ಮಾಡ್ತಿದ್ದಂಥವ್ರು. So I am so happy that you are here today. Please give us the review and also.